Hi friends, welcome back to our channel. So Monday vlog ಮಾಡ್ತಾಯಿದ್ದೀನಿ ಬೆಳಗ್ಗೆ. ಸೊ ಆಲ್ಮೋಸ್ಟ್ ಈಗ 8 ಗಂಟೆ ಆಗಿದೆ. ಬಿಸಿ ನೀರನ್ನು ಕುಡಿದು ಸ್ವಲ್ಪ ಚಿಯಾ ಸೀಡ್ಸನ್ನು ನೆನೆಸಿಟ್ಟಿದೆ. ಹಾಗೆಯೇ ಈ ಡ್ರಿಂಕ್ಗೆ ಆಪಲ್ಲು, ಸ್ವಲ್ಪ ಚಕ್ಕೆ, ಸ್ವಲ್ಪ ಪುದೀನ ಹಾಕಿ ನೈಟಲ್ಲಿ ನೆನೆಸಿಟ್ಟಿದ್ದೆ. ಇದಿಷ್ಟು ಡ್ರಿಂಕ್ಗಳನ್ನು ನಾನು ಡಯಟ್ ಮಾಡ್ತಾಯಿದ್ದೀನಲ್ವ, ವೆಯ್ಟ್ ಲಾಸ್ಗೆ ಕುಡಿತೀನಿ. ನಾನು ವೆಯ್ಟ್ ಲಾಸು ಜರ್ನಿಯಲ್ಲಿ ವೆಯ್ಟು ರಿವ್ಯೂ ಮಾಡಲಿಲ್ಲ, ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ. ಬಿಸಿ ನೀರನ್ನು ಕುಡಿದು ಅನಂತರ ಬೆಳಗ್ಗೆ ತಿಂಡಿಗೆ ಸಂಡೇ ಸ್ವಲ್ಪ ನಾನ್ ವೆಜ್ಜು ಅದು ತಿಂದಿರ್ತೀರಲ್ವ, ಅದರಿಂದ ಲೈಟಾಗಿ ಒಂದು ಲೆಮನ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿರುತ್ತೆ, ಬಾಯಿಗೆ ಹುಳಿ ಹುಳಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ನೈಟಲ್ಲಿ ನಾನ್ ವೆಜ್ ತಿಂದಿರೋದ್ರಿಂದ. ಅದರಿಂದ ಸ್ವಲ್ಪ ಕ್ಯಾರೆಟು, ಹಾಗೆಯೇ ಒಂದು 4-5 ಬೀನ್ಸು, ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿಕಾಯಿ ಇದಿಷ್ಟನ್ನು ಹಾಕಿಬಿಟ್ಟು ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಡೈಜೆಷನ್ನು ಚೆನ್ನಾಗಾಗುತ್ತೆ. ನಾನ್ ವೆಜ್ ತಿಂದು ಬೆಳಗ್ಗೆ ಸ್ವಲ್ಪ ಲೈಟಾಗಿರೋ ಫುಡ್ಡನ್ನು ತಗೊಳೋದ್ರಿಂದ ಡೈಜೆಸ್ಟ್ ಚೆನ್ನಾಗಾಗುತ್ತೆ. ಸೊ ಅದರಿಂದ ಸ್ವಲ್ಪ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬ ಬಿಸಿಲಿದೆ ಈಗಂತೂ, ಸಮ್ಮರಲ್ವಾ, ನಮ್ಮನೇಲಿ ತುಂಬ ಸೆಕೆ. ಎಷ್ಟು ಬೆಂಗಳೂರು 36 37 ಡಿಗ್ರಿಯಷ್ಟು ಬಿಸಿಲಿದೆ, ತುಂಬಾ ಬಿಸಿಲಿದೆ. ಬಟ್ ಹೊರಗಡೆ ಹೋಗೋರ್ಗೆ ಮಾತ್ರ ಗೊತ್ತು, ಮನೇಲಿ ಅಷ್ಟೊಂದು ನಮಗೆ ಗೊತ್ತಾಗೋದಿಲ್ಲ. ಈ ನಡುವೆ ಒಂದು 2-3 ದಿವಸದಿಂದ ನಾನು ವಾಕ್ ಮಾಡ್ತಾಯಿಲ್ಲ. ಸೊ ಏನೋ ಒಂಥರ ಟೆನ್ಷನ್ನು, ಮನಸ್ಸಿಗೆ ಭಾರ ಇದೆಲ್ಲ ಇರುತ್ತಲ್ವ, ಅದರಿಂದ ಒಂದೊಂದು ಟೈಮ್ ಮನುಷ್ಯನಿಗೆ ಹೀಗಾಗುತ್ತೆ. ನೈಟಲ್ಲಿ ಮಲಗೋದು ಲೇಟಾಗುತ್ತೆ. ಸೊ ಬೆಳಗ್ಗೆ ಏಳೋದು ಲೇಟಾಗೋದ್ರಿಂದ ಸ್ವಲ್ಪ ಅದರಿಂದ ವಾಕನ್ನು ಮಾಡಲೇ ಇಲ್ಲ ನಾನು. ಸೊ ಈಗ ನೋಡಿ, ಲೆಮನ್ ರೈಸ್ಗೆ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಈರುಳ್ಳಿ ಹಾಗೆ ಕ್ಯಾರೆಟು, ಬೀನ್ಸು ಎಲ್ಲದನ್ನು ಹಾಕಿಬಿಟ್ಟು, ಸೊ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜವನ್ನು ಹಾಕೋದು ಮರ್ತ್ಬಿಟ್ಟಿದ್ದೆ. ಈಗ ಸೈಡ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದನ್ನು ಸೈಡಲ್ಲೇ ಫ್ರೈ ಮಾಡಿಕೊಂಡು ಎಲ್ಲ ನೋಡಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿಕಾಯಿ, ಕ್ಯಾರೆಟು, ಈರುಳ್ಳಿ, ಸೊ ಇದೆಲ್ಲದನ್ನು ಹಾಕ್ಬಿಟ್ಟು ಮಾಮೂಲಿ ಚಿತ್ರಾನ್ನದ ಗೊಜ್ಜು ಥರನೇ ಮಾಡ್ಕೊಳ್ಳಿ. ಹಾಕೋರು ಸ್ವಲ್ಪ ಅರಶಿನನೂ ಜೀರಿಗೆಯನ್ನು ಹಾಕ್ಕೊಳ್ತಾರೆ. ಸೊ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಅರಶಿನ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಗೊಜ್ಜು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಸೊ ರೈಸ್ಗೂ ಸಹ ಇಟ್ಟಿದ್ದೀನಿ. ಮಗಳು ಆಫೀಸ್ಗೆ ಹೋಗ್ತಾಳೆ, ಅವಳಿಗೂ ಬೇಗ ಆಗಲಿ ಅಂತಲೇ ಮಾಡಿದೆ, ಎಲ್ಲ ಆಗಿದೆ. ಈಗ ಚಿಯಾ ಸೀಡ್ಸ್ ನೆನೆಸಿಟ್ಟಿದ್ನಲ್ವ, ಅದಕ್ಕೆ ಅರ್ಧ ಹೋಳಷ್ಟು ನಿಂಬೆಹಣ್ಣು ಇಟ್ಕೊಂಡಿದ್ದೆ. ಅರ್ಧ ಹೋಳು ಚಿತ್ರಾನ್ನಕ್ಕೆ ಸಾಕು. ಸೊ ಈಗ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಇದನ್ನು ತೊಗೊತಾ ಇದ್ದೀನಿ. ಕಾಫಿ ಟೀ ಏನು ಕುಡಿದೇನೆ, ಬಿಸಿ ನೀರನ್ನು ಕುಡಿದು ಚಿಯಾ ಸೀಡ್ಸ್ ತಿಂದು ಆನಂತರ ಸ್ನಾನ ಮುಗಿಸ್ಕೊಂಡು ಬಂದೆ. ಸೊ ರೈಸನ್ನು ಕಲಸೋಣ ಅಂತ ಹೇಳ್ಬಿಟ್ಟು ತಿಂದ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗ್ಬೇಕಿವತ್ತು, ಸ್ವಲ್ಪ ಕೆಲಸಗಳಿದೆ. ತುಂಬ ಒಂದು 2 ತಿಂಗಳಿಂದ ನಮಗೆ ಓಡಾಟನೇ ಆಗಿಬಿಟ್ಟಿದೆ. ಏನು ಎತ್ತ ಅಂತ ನಿಮ್ಮ ಜೊತೆ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಆದರೆ ಎಲ್ಲದಕ್ಕೂ ಒಂದು ಹೆಂಡ್ ಅನ್ನೋದಿರುತ್ತಲ್ವ, ಯಾರೇ ನಮ್ಮ ಮೇಲೆ ಏನೇ ಒಂಥರ ನಮಗೆ ಕಷ್ಟ ಕೊಡಬೇಕು ಅಂತ ಮಾಡಿದ್ರು ದೇವರು ಅನ್ನೋನೊಬ್ಬ ಇರ್ತಾನೆ, ದೇವ್ರು ಕಾಪಾಡೇ ಕಾಪಾಡ್ತಾನಲ್ವ. ಆ ರೀತಿ ಕಷ್ಟ ಆಗ್ಬಿಟ್ಟಿದೆ ನನಗೆ. ಬಟ್ ಆದರೆ ದೇವ್ರ ಪ್ರಾರ್ಥನೆ ಮಾಡಿದ್ರೆ ಎಂಥದ್ದು ಸಹ ನೀರಿನಂತೆ ಕಳೆದೋಗುತ್ತೆ. ಸೊ ಈಗ ಬೆಳಗ್ಗೆ ತಿಂಡಿ ತಿಂದ್ಬಿಟ್ಟು ಮಧ್ಯಾಹ್ನಕ್ಕೆ ಮಗಳಿಲ್ಲ, ಸ್ವಲ್ಪ ಅದೇ ರೈಸ್ ಇತ್ತು, ಟೊಮೊಟೊ ರಸ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸ್ವಲ್ಪ ವಡೆನೂ ಹಾಗೆ ಇತ್ತು, ಹಬ್ಬದಲ್ಲಿ ಮಾಡಿದ್ದು, ನಾನು ಫ್ರಿಜ್ಜಲ್ಲಿ ಇಟ್ಟು ನೋಡಿರಲಿಲ್ಲ, ಹಾಗೇ ಇತ್ತು. ಸೊ ವಡೆನೂ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ರಸಮ್ಗೆ ನೋಡಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಬೆಳ್ಳುಳ್ಳಿ ಹಾಗೆಯೇ ಕರಿಬೇವು ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಅದನ್ನು ಸಹ ಚೆನ್ನಾಗಿ ಒಂದು 2 ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗೋ ಅಷ್ಟರಲ್ಲಿ ವಡೆಗೂ ಸಹ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾಯಿದ್ದೆ. ಸ್ವಲ್ಪ ರಸಮ್ ಇದ್ದರೆ ನೈಟ್ಗೂ ಆಗುತ್ತೆ ಅಂತ ಹೇಳಿ ಮಗಳು ಈಗ ಸೆಕೆಂಡ್ ಶಿಫ್ಟು ಮಾಡ್ತಾಯಿದ್ದಾಳೆ. 1 ಗಂಟೆಗೆ ಹೋದರೆ ನೈಟ್ ಊಟ ಎಲ್ಲ ಮುಗಿಸ್ಕೊಂಡು 10:30 ಅಷ್ಟರಲ್ಲಿ ಕ್ಯಾಬಲ್ಲಿ ಮನೆಗೆ ಬಂದುಬಿಡ್ತಾಳೆ. ಸೊ ಅದರಿಂದ ಹೇಳಿ ನಮಗೆ ಈಗ ಊಟದ್ದು ಅಷ್ಟೊಂದು ನನಗೆ ಭಾರ ಇಲ್ಲ. ಅವಳಿದ್ರೆ ಸಾಂಬಾರೇ ಮಾಡಬೇಕು, ಬಿಸಿ ಬಿಸಿನೇ ಮಾಡಬೇಕು. ನಾನು ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಇದ್ದರೆ ಯಾವುದೋ ನಾವು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಊಟದಲ್ಲಿ ಏನು ಅಷ್ಟೊಂದು ನಮಗೇನಿಲ್ಲ, ಕಾಂಪ್ರಮೈಸ್ ಆಗ್ತಾರೆ ನಮ್ಮ ಮನೆಯಲ್ಲಿ. ನನ್ನ ಮಗಳಿದ್ದರೆ ಅಂತೂ ಮಾಡೋದನ್ನೇ ಮಾಡಬೇಕು ನಾನು. ಸೊ ಈಗ ಈರುಳ್ಳಿ ಫ್ರೈ ಆದ ನಂತರ ಟೊಮೊಟೊ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟು ಚಿತ್ರಾನ್ನಕ್ಕೆ ಮಾಡಿದ್ದಿದ್ದೆ ರೈಸ್ ಇತ್ತು, ಸೊ ಅದು ಸಾಕು ಅಂತ ಹೇಳಿ ವಡೆ ಹಾಕ್ಕೊಂಡೆ. ಸೊ ವಡೆ ಒಂದು 3 ಹಾಕ್ಕೊಂಬಿಟ್ಟು ಈಗ ಫೈನಲಿ ಟೊಮೊಟೊ ಚೆನ್ನಾಗಿ ಬೆಂದಿದ್ದಾದ ನಂತರ ನೋಡಿ ಈ ರೀತಿ ಟೊಮೊಟೊವನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡಿದ ನಂತರ ಸಾಂಬಾರು ಪುಡಿ ಸ್ವಲ್ಪ ಅಚ್ಚ ಖಾರದ ಪುಡಿ ನೀರನ್ನು ಹಾಕಿ ಕುದಿಸ್ಕೊಳ್ತೀನಿ ಅಷ್ಟೇ. ಇನ್ನೇನು ನಾನು ಜಾಸ್ತಿ ಅಷ್ಟೊಂದು ರುಬ್ಬಿ ಏನು ರಸಮ್ ಮಾಡೋದಕ್ಕೆ ಹೋಗೋದಿಲ್ಲ, ಸಿಂಪಲ್ಲಾಗೆ ಮಾಡ್ಕೊಳ್ತೀನಿ. ನೋಡಿ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ರಸಮನ್ನು ಚೆನ್ನಾಗಿ ಕುದಿಸ್ದ್ರೇ ಚೆನ್ನಾಗಿರೋದು. ಸಾಂಬಾರು ಪುಡಿಯಲ್ಲಿರೋ ಹಸಿ ಸ್ಮೆಲ್ಲು ಕಮ್ಮಿ ಆಗಬೇಕು. ಕುದಿಯೋ ಒಳಗೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸ್ಕೊಂಡ್ರೆ ನೋಡಿ ರಸಮ್ ರೆಡಿಯಾಗಿದೆ. ಬಿಸಿ ಬಿಸಿ ರಸಮ್ಮು, ವಡೆ, ಹಾಗೆಯೇ ರೈಸ್ ಹೇಳಿದ್ನಲ್ವ, ಚಿತ್ರಾನ್ನಕ್ಕೆ ಮಾಡಿದ್ದಿದ್ದು ಸ್ವಲ್ಪ ರೈಸ್ ಇತ್ತು. ಸೊ ಇವತ್ತಿನ ನನ್ನ ಮಧ್ಯಾಹ್ನದ ಸಿಂಪಲ್ ಲಂಚ್ ಅಂತಲೇ ಹೇಳ್ಬೋದು. ಬಿಸಿಲಲ್ಲಿ ಊಟ ಮಾಡೋದಕ್ಕಾಗೋದಿಲ್ಲ, ಜಾಸ್ತಿ ಜ್ಯೂಸ್ಗಳು ನೀರುಗಳು ಇದ್ರೇ ಅಷ್ಟೇ ಸಾಕಾಗುತ್ತೆ, ಊಟ ಬೇಕನ್ಸಲ್ಲ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದ.